Hi friends, welcome back to Maantaanvlogs. ನಾನು ಕಲಾ. ಸೊ ಈ ವ್ಲಾಗು ನೀವು ನೋಡೋಷ್ಟರಲ್ಲಾಗಲೇ ಸಂಕ್ರಾಂತಿ ಹಬ್ಬ ಮುಗ್ದೋಗಿದೆ. ಸೊ ನಾನು ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟಾಗಿದೆ, ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಕೆಲಸ ಬ್ಯುಸಿ ಇತ್ತು, ಅದಕ್ಕೋಸ್ಕರ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಸೊ ಇವತ್ತು ಸಂಕ್ರಾಂತಿ ಹಬ್ಬ ನಾವು ಯಾವ ರೀತಿಯಾಗಿ ಮಾಡಿದ್ವಿ ಅನ್ನೋದು ನಿಮ್ಮ ಜೊತೆನ ಶೇರ್ ಮಾಡ್ಕೊತೀನಿ. ಇದು ರಂಗೋಲಿ ಚೆನ್ನಾಗಿದೆಯಾ ಕಮೆಂಟ್ ಮಾಡಿ ತಿಳಿಸಿ ರಂಗೋಲಿ ಹೇಗಿತ್ತು ಅಂತ. ನಾನು ಬೆಳಗ್ಗೆನೇ ಎದ್ದು ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿದೆ. ನಮ್ಮ ಮನೆಯವರು ಮತ್ತು ಮಾವ ಎಲ್ಲ ಇದ್ಕಿನ ಬೇಳೆಕಾಳು ತೆಗ್ತಾಯಿದ್ರು ಸಾಂಬಾರಿಗೆ. ನಾನು ಫ್ರೆಶ್ ಅಪ್ ಆಗಿ ಪೂಜೆ ಮಾಡಬೇಕಾಗಿತ್ತಲ್ಲ, ಮೇನಾಗಿ ಒಂದು 6 ಗಂಟೆ ಅಷ್ಟರಲ್ಲೆಲ್ಲ ಪೂಜೆ ಮಾಡ್ಕೊಬೇಕು ಅಂತ ಅಂದ್ಕೊಂಡಿದ್ವಿ. ಮೊದಲು ಬಿಸಿನೀರು ಕಾಯಿಸ್ಕೊಂಡು ಕುಡಿಬೇಕಾಯಿತು, ಇನ್ನು ಯಾರಿಗೂ ಬಿಸಿನೀರು ಕೊಟ್ಟಿರಲಿಲ್ಲ. ಸೊ ಫಸ್ಟ್ ಮೇನಾಗಿ ಮಾರ್ನಿಂಗ್ ಎಷ್ಟು ಗಂಟೆಗೆ ಇದ್ರೂ ಅಷ್ಟೇ ನಾವು ಮೊದಲು ಬಿಸಿನೀರು ಕುಡಿದೇ ಕುಡಿತೀವಿ. ಸೊ ಆಮೇಲೆ ನಾನು ಗೆಣಸೆಲ್ಲ ಬೇಯೋಕ್ಕೆ ಇಡಬೇಕಾಯಿತು. ಒಂದು ಕಡೆ ಗೆಣಸಿಗಿಟ್ಟು ಹಾಗೆ ಪೊಂಗಲ್ಗೂ ಸಹ ಇಟ್ಕೊಂಡೆ. ಬೇಗ ಗ್ಯಾಸ್ ಮೇಲೆ ಏನಾರ ಇಟ್ಬಿಟ್ಟು ಅದು ಅದ್ರ ಪಾಡಿಗೆ ಅದು ಆಗ್ತಾಯಿರುತ್ತೆ. ನಾನು ದೇವ್ರ ಮನೆಯನ್ನೆಲ್ಲ ಹೂವೆಲ್ಲ ಇಟ್ಟು ರೆಡಿ ಮಾಡ್ಕೊಂಬಿಡೋಣ ಪೂಜೆಗೆ. ಅಷ್ಟರಲ್ಲಿ ಕುಕ್ಕರು ಸಹ ಒಂದು ವಿಸಿಲ್ ಆಗಿರುತ್ತೆ. ನಾನು ಒಂದೇ ಒಂದು ಗ್ಲಾಸಷ್ಟು ಅಕ್ಕಿ ಹಾಕಿದ್ದೀನಿ ಅಷ್ಟೇ, ಜಾಸ್ತಿ ಏನು ಮಾಡ್ಕೊಳೋದಿಲ್ಲ. ಅದರಲ್ಲೇನೇ ಸಿಹಿ ಪೊಂಗಲ್ ಒಂದು ಸ್ವಲ್ಪ, ಖಾರ ಪೊಂಗಲ್ ಸ್ವಲ್ಪ, ಸ್ವಲ್ಪ ಸ್ವಲ್ಪ ಮಾಡ್ಕೊತೀನಿ. ಇನ್ನು ಗೆಣಸು ಕಡಲೆಕಾಯಿ ಅದೆಲ್ಲ ಬೇಯಿಸಿರ್ತೀವಲ್ಲ, ಅದನ್ನೇ ತಿನ್ಕೊತೀವಿ. ಬೆಳಗ್ಗೆಯಿಂದ ಸಂಜೆ ತನಕ ಅದೇ ಖಾಲಿ ಮಾಡಿಕೊಂಡ್ರೆ ಮಿಕ್ಕಿದ ಮುಂದಕ್ಕೆ ನೋಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಅದೇ. ಇವಾಗ ನಾನು ದೇವ್ರ ಮನೆಗೆಲ್ಲ ಹೂವು ಇಟ್ಬಿಟ್ಟು ರೆಡಿ ಮಾಡ್ಕೊಳ್ಬೇಕಾಗಿತ್ತು. ಇನ್ನು ತಾನೇ ಇದ್ದರೆ ಇದೆಲ್ಲ ಆಗೋದಿಲ್ಲ, ಮಕ್ಕಳು ಎದ್ದೇಳೋಷ್ಟರಲ್ಲಿ ಪೂಜೆ ಮಾಡ್ಕೊಂಬಿಟ್ರೆ ಒಳ್ಳೆಯದು ಅಂತ ಬೇಗ ಬೇಗ ಮಾಡ್ಕೊಂಡ್ವಿ. ಇನ್ನು ಗೊತ್ತಿದೆಯಲ್ಲ, ಈ ಹಬ್ಬ ಅಂದಮೇಲೆ ಸಂಕ್ರಾಂತಿ ಹಬ್ಬ ಬಂತು ಅಂತಲ್ಲ, ಪ್ರತಿಯೊಂದು ಹಬ್ಬಕ್ಕೂ ನಾವು ಹಸ್ಗಳ್ನೂ ಮೈ ತೊಳಿಬೇಕು. ಫುಲ್ಲು ಬ್ಯುಸಿಯಾಗಿಬಿಟ್ಟಿರ್ತಾರೆ ಬೆಳಗ್ಗೆಯಿಂದ. ಆಮೇಲೆ ಮಗುನ ನೋಡ್ಕೊಳೋದು ಯಾರೂ ಇರೋದಿಲ್ಲ, ಅವ್ರವ್ರ ಕೆಲಸ ಜಾಸ್ತಿ ಇರುತ್ತಲ್ಲ, ಅದಕ್ಕೋಸ್ಕರ ನಾನು ಸಹ ಬೇಗನೆ ಎದ್ದು ಪೂಜೆ ಮಾಡ್ಕೊಂಬಿಟ್ಟೆ. ಇನ್ನು ಹಬ್ಬ ಹುಣ್ಣಿಮೆ ಬಂತಂದರೆ ಮನೇಲಿ ಮೊದಲಾಗಿ ದೀಪನ ಹಚ್ಬಿಡ್ಬೇಕು ಅಲ್ವಾ. ಆ ದೀಪ ಹಚ್ಚಿದ್ರೇ ಹಬ್ಬ ಮಾಡ್ದಂಗೆನೇ. ನೋಡಿ, ಆ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿ ಅನಿಸ್ತದೆ. ಯೆಲ್ಲೋ ಆ್ಯಂಡ್ ರೆಡ್ ಕಾಂಬಿನೇಷನ್ ಚೆನ್ನಾಗಿತ್ತಲ್ವ. ಈ ರೀತಿಯಾದಂಥ ಹೂವುಗಳಾಗಿರ್ಬೋದು, ದೀಪ ಧೂಪಗಳು ಮನೆಯಲ್ಲಿ ಬೆಳಗ್ಗೆನೇ ಎಷ್ಟು ಪ್ರಶಾಂತತೆ ಆಗಿರ್ಬೋದು, ಒಂದು ಪಾಸಿಟಿವ್ ವೈಬ್ಸ್ನ ಕೊಡುತ್ತೆ ಅಲ್ವಾ. ನಾನು ದೇವ್ರ ಮನೆ ಆಗಿರ್ಬೋದು, ಹೂವು ಎಲ್ಲ ದೇವ್ರ ಫೋಟೋಗಳಿಗೆಲ್ಲ ಇಟ್ಟು ರೆಡಿ ಮಾಡಿಕೊಂಡೆ. ಇನ್ನೇನಿದ್ರು ಪ್ರಸಾದ ಒಂದು ಮಾಡ್ಕೊಬೇಕಾಗಿತ್ತು. ನಾನು ಸಿಂಪಲ್ಲಾಗಿ ಪೊಂಗಲ್ ಮಾಡ್ಕೊಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನೇನು ಸಂಕ್ರಾಂತಿ ಹಬ್ಬಕ್ಕೆ ಪೊಂಗಲ್ಲೇ ಅಲ್ವಾ ಮಾಡೋದು ಅಂತ.
ಕುಕ್ಕರಲ್ಲಿ ಎಲ್ಲ ಒಟ್ಟಿಗೆ ಇಟ್ಟಿದ್ದೆ ನಾನು, ಖಾರ ಪೊಂಗಲ್ಗೂ ಸಿಹಿ ಪೊಂಗಲ್ಗೂ. ಆದರೆ ಸಾಲ್ಟ್ ಹಾಕಿರಲಿಲ್ಲ ಅಷ್ಟೇನೆ. ಅಕ್ಕಿನೂ ಮತ್ತು ಹೆಸ್ರುಬೇಳೆನ ಕೂಗಿಸ್ಕೊಂಡಿದ್ದೆ. ಈಗ ಫಸ್ಟ್ ಒಂದು ಬಾಣಲೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಅದೇ ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿನ ಕರ್ದು ಸಪ್ರೇಟ್ ಇಟ್ಕೊಂಡು, ತಿರ್ಗಾ ಕೂಗಿಸಿಟ್ಟಿರೋಂತಹ ಅನ್ನ ಮತ್ತು ಹೆಸ್ರುಬೇಳೆ ಇರುತ್ತಲ್ಲ ಅದನ್ನು ಹಾಕ್ಬಿಟ್ಟು ಬೆಲ್ಲದ ಪಾಕನ ಹಾಕಿ ಮಿಕ್ಸ್ ಮಾಡಿಕೊಂಡು, ಇನ್ನು ಹುರಿದಿಟ್ಟಿರೋಂತಹ ದ್ರಾಕ್ಷಿ ಗೋಡಂಬಿನ ಮಿಕ್ಸ್ ಮಾಡ್ಕೊತೀನಿ. ಈಸಿಯಾಗುತ್ತೆ, ಬೇಗನೂ ಆಗುತ್ತೆ. ಸ್ವಲ್ಪ ಏಲಕ್ಕಿ ಪುಡಿನೂ ಹಾಕ್ಕೊಬೇಕು, ಹಾಗೆ ತೆಂಗಿನ ತುರಿ ಇಷ್ಟನ್ನು ಹಾಕ್ಕೊಂಡು ಪ್ರಸಾದನೂ ಸಹ ರೆಡಿ ಮಾಡಿಕೊಂಡೆ. ನಮ್ಮ ಮನೇಲಿ ಸ್ವೀಟ್ ಪೊಂಗಲ್ ಯಾರೂ ಇಷ್ಟಪಡಲ್ಲ, ಬಟ್ ಆದರೂ ಹಬ್ಬದ ದಿವಸ ಮಾಡಲೇಬೇಕಲ್ವ ಅಂತೇಳಿ ಒಂದು ಸ್ವಲ್ಪ ಮಾಡಿಕೊಂಡೆ. ಇನ್ನು ದೇವಸ್ಥಾನಕ್ಕೆ ಬೇರೆ ಹೋಗಬೇಕಾಗಿತ್ತಲ್ಲ, ಇನ್ನು ಅಲ್ಲೂ ಪ್ರಸಾದ ಕೊಡ್ತಾರೆ, ಸುಮ್ಮನೆ ಮನೇಲಿ ಮಾಡಿ ಎಲ್ಲ ವೇಸ್ಟ್ ಮಾಡೋದು ಯಾಕೆ ಅಂತ ಕಮ್ಮಿನೇ ಮಾಡಿಕೊಂಡೆ. ಇನ್ನು ಪೂಜೆ ಎಲ್ಲ ಆಗಿತ್ತು. ನಮ್ಮ ಮನೆಯವರಿಗೆ ಕೆಲಸ ಇತ್ತು, ಅವರಿಗೆ ರಜಾ ಇರಲಿಲ್ಲ. ಸೊ ಅವರೂ ರೆಡಿ ಆಗಿದ್ದರು. ನಾನು ಸಹ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ ಹೇಳಿ ಎಳ್ಳು ಬೆಲ್ಲ ಕೊಟ್ಟು ಕಳಿಸ್ದೆ. ನಾಷ್ಟ ಬಂದು ಮಾಡ್ತೀನಿ ಆಮೇಲೆ ಅಂತ ಹೇಳಿದ್ರು. ನೋಡಿ, ರಂಗೋಲಿ ನಾನು ಅವಾಗೇ ಬಿಟ್ಟಿದ್ದೆ, ನಿಮಗೆ ಕಾಣ್ತೋ ಇಲ್ವೋ ಅಂತ ಸುಮ್ಮನೆ ಹಾಗೆ ತೋರಿಸ್ತಾ ಇದ್ದೀನಿ. ಹಸುಗಳಿಗೆಲ್ಲ ಮೈ ತೊಳೆದಿದ್ರು, ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡಿದ್ದು ಆಗಿತ್ತು. ಇವಾಗ ನಾನು ಒಂದು ಸ್ವಲ್ಪ ಗೆಣಸು, ಕಡಲೆಕಾಯಿ, ಅವರೆಕಾಯಿ, ಈ ಕಬ್ಬು ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಎಲ್ಲ ಹಸುಗಳಿಗೂ ತಿನ್ನಿಸ್ಬೇಕು. ಅದೇ ಅಲ್ವಾ ಪದ್ಧತಿ ಇರೋದು ಸಂಕ್ರಾಂತಿ ಹಬ್ಬನೇ ಅಂದರೆ ಹಸುಗಳಿಗೂ ಒಂದು ಪೂಜೆ ಎಲ್ಲ ಮಾಡಿ ಈ ಥರ ಗೆಣಸು ಎಲ್ಲ ಕೊಡೋದು ಒಂದು ಪದ್ಧತಿ ಅನ್ನೋದು. ನಾನು ಸಹ ಎಲ್ಲ ಹಸುಗಳಿಗೂ ಕೊಟ್ಟೆ. ಕೆಲವೊಂದು ತಿಂದ್ವು, ಕೆಲವೊಂದು ತಿನ್ನಲಿಲ್ಲ. ಸರಿ ಆಯಿತು ಅಂತ ಸುಮ್ಮನೆ ಆದೆ. ಇದಕ್ಕೆ ಯಾಕೋ ಇಷ್ಟ ಆಗಲಿಲ್ವೇನೋ ತಿಂತಾನೆ ಇರಲಿಲ್ಲ. ಸರಿ ಬಿಡು ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದೆ. ಇನ್ನು ಮಾನ್ಯನ ಕೈಲೂ ಸಹ ಕೊಡಿಸ್ದೆ. ಅವಳಿಗೇನೋ ಒಂಥರ ಖುಷಿ ಸಂಭ್ರಮ. ಮಾನ್ಯನೂ ಇರಲಿಲ್ಲ, ತಾನ್ಯ ದೇವಸ್ಥಾನಕ್ಕೆ ಹೋಗಿದ್ಲು. ಸರಿ ಆಯಿತು, ಮಾನ್ಯ ಒಬ್ಳಿದ್ಲು ಮನೆ ಹತ್ರ, ಅದಕ್ಕೆ ಕೈಲೇ ಹಸುಗಳಿಗೆಲ್ಲ ಕೊಡಿಸ್ದೆ. ಇನ್ನು ನಮ್ಮ ಊರಿನ ಕಡೆ ಏನು ಅಂತಂದರೆ ಸಂಕ್ರಾಂತಿ ಹಬ್ಬದ ದಿವಸ ಭಜನೆಯವ್ರು ಬರ್ತಾರೆ. ನಮ್ಮೂರಲ್ಲಿ ಸ್ವಲ್ಪ ಜನ ಭಜನೆ ಮಾಡೋರು ಇದ್ದಾರೆ. ಅವರು ಶ್ರಾವಣದಲ್ಲಾಗಿರ್ಬೋದು ಕೆಲವೊಂದು ಟೈಮ್ ಮಾಡ್ತಾ ಇರ್ತಾರೆ ಭಜನೆ ಗುಡೀಲಿ ಮಾತ್ರ, ಮನೆ ಹತ್ರ ಏನು ಬರೋದಿಲ್ಲ. ಸಂಕ್ರಾಂತಿ ಹಬ್ಬದಲ್ಲಿ ಮಾತ್ರ ಎಲ್ಲರ ಮನೆ ಅಂದರೆ ಊರಲ್ಲಿ ಎಷ್ಟು ಜನ ಮನೆಗಳಿದ್ದಾವಲ್ಲ ಅಷ್ಟು ಜನ ಮನೆ ಹತ್ರನೂ ಹೋಗಿ ಸ್ವಲ್ಪ ಹೊತ್ತು ಭಜನೆ ಮಾಡ್ತಾರೆ, ಅಂದರೆ ಪೂಜೆ ಮಾಡೋ ತನಕ. ಒಳಗಡೆನೂ ಬರ್ತಿದ್ರು ಮನೆ ಒಳಗಡೆ, ಬಟ್ ಈ ಸತಿ ಏನೋ ಬರಲ್ಲ ಅಂತೇಳಿ ಆಚೆನೇ ಕೂತಿದ್ರು. ಸರಿ ಆಯಿತು ಅಂತ ಅವರಿಗೆಲ್ಲ ಒಂದು ಸ್ವಲ್ಪ ಟೀ ಕೊಟ್ಟು ಹಾಗೆ ಎಳ್ಳು ಬೆಲ್ಲನ್ನು ಹಂಚಿ ನಾನು ಸಹ ಅಷ್ಟರಲ್ಲಿ ಪೂಜೆ ಮಾಡಿಕೊಂಡೆ. ಈ ರೀತಿ ಮನೆ ಮನೆ ಹತ್ರನೂ ಅವಾಗೂ ಒಂದು ಸತಿ ಅಂದರೆ ಶ್ರಾವಣದಲ್ಲಿ ಬರ್ತಾಯಿದ್ರು ಶನಿವಾರದ ಹೊತ್ತು, ಬಟ್ ಇವಾಗ ಕಮ್ಮಿ ಮಾಡಿದ್ದಾರೆ. ಹಾಗೆ ಈ ಥರ ಭಜನೆಗಳಲ್ಲಿ ನಮ್ಮ ಮೈದ ಪ್ರತಿ ವರ್ಷವೂ ಹೋಗ್ತಾ ಇರ್ತಾರೆ. ಅವರೂ ಭಜನೆ ಮುಗಿಸ್ಕೊಂಡು ಆಮೇಲೆ ಬರ್ತಿದ್ರು ಮನೆಗೆ. ಅವರು ಈ ಭಜನೆಗಳಲ್ಲಿ ತುಂಬಾ ಆಸಕ್ತಿ ಇದೆ. ನಮ್ಮ ಮಾವನಿಗೂ ಸಹ ಅಷ್ಟೇನೆ, ಅವ್ರು ಅವಾಗಿಂದನೂ ಭಜನೆ ಮಾಡ್ಕೊಂಡು ಹೋಗ್ತಿದ್ರು. ಆಮೇಲೆ ದೇವಸ್ಥಾನಗಳಲ್ಲಿ ಈ ಶಿವರಾತ್ರಿ ಹಬ್ಬದ ದಿವಸ ಶಿವಗಂಗೆ ದೇವಸ್ಥಾನ ಅಲ್ಲಿ ಹೋಗಿ ಭಜನೆ ಮಾಡ್ತಿದ್ರು ರಾತ್ರಿ ಎಲ್ಲನೂ.
ತುಂಬಾ ಚೆನ್ನಾಗಿರುತ್ತೆ ಆ ಥರ ಭಜನೆಗಳು ಕೇಳೋದಕ್ಕೆ ಆವಾಗ. ಬಟ್ ಇವಾಗ ನಮ್ಮ ಮಾವನಿಗೂ ವಯಸ್ಸಾಗ್ತಿದೆ, ಆಮೇಲೆ ಮಂಡಿ ನೋವೆಲ್ಲ ಇರುತ್ತಲ್ಲ, ಸೊ ಅದಕ್ಕೋಸ್ಕರ ಆಗಲ್ಲ ಅಂತ ಸುಮ್ಮನೆ ಆಗಿಬಿಟ್ಟಿದ್ದಾರೆ. ಇನ್ನು ನಮ್ಮ ತಾನ್ಯ ಬೆಳಗ್ಗೆಯಿಂದ ಕಾಣ್ತಾನೆ ಇರಲಿಲ್ಲ. ಅಲ್ಲಿ ದೇವಸ್ಥಾನ ಮನೆ ಹತ್ರ ನೆಂಟರುಗಳು ಬಂದಿದ್ರಲ್ಲ, ಅವ್ರ ಮಕ್ಳ ಜೊತೆ ಮೆರೀತಾ ಇದ್ಲು ಚೆನ್ನಾಗಿ. ಇವಾಗ ಬಂದು ತಾತಮ್ಮನ ಕೈ ಮುಗಿತೀನಿ ಅಂತ ಮುಗೀತಾ ಇದ್ಲು, ಮಾತಾಡ್ತಾಯಿದ್ಲು ನೋಡಿ. ಬೆಳಗ್ಗೆಯಿಂದ ಮನೇಲಿ ಸೇರ್ತಿರ್ಲಿಲ್ಲ, ಆಚೆನೇ ಮೆರೆಯೋದೇ ಆಗಿತ್ತು. ಇವಾಗ ಒಳಗಡೆ ಬಂದವಳೆ. ಇನ್ನು ನಾನು ಸಹ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ನಮ್ಮೂರಲ್ಲಿ ಈಶ್ವರನ ದೇವಸ್ಥಾನದಲ್ಲಿ ಸಂಕ್ರಾಂತಿ ಹಬ್ಬದಲ್ಲಿ ನಮಗೆ ಗೊತ್ತಿರೋಂತಹ ಸಂಬಂಧಿಕರು ಅವರು ಅಲ್ಲಿ ಅಭಿಷೇಕ ಮಾಡಿಸಿ ಪೂಜೆ ಮಾಡಿಸ್ತಾರೆ. ಸೊ ಅವರು ಕರೆದಿದ್ರು, ಬನ್ನಿ ನಿಮಗೆ ಪೂಜೆ ಮಾಡಿಸ್ತೀವಿ ಅಂತ. ಅದಕ್ಕೋಸ್ಕರ ನಾನು ಹೋಗಿದ್ದೆ. ಅಲ್ಲೂ ಚೆನ್ನಾಗಿ ಪೂಜೆ ಎಲ್ಲ ಆಗಿತ್ತು. ಮತ್ತು ಮನೆಗೆ ಬಂದು ನಮ್ಮೂರಲ್ಲಿ ಗ್ರಾಮದಮ್ಮನ ದೇವಸ್ಥಾನ ಇದೆ, ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು, ಪೂಜೆನೂ ಸಹ ಚೆನ್ನಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿದೆಯಲ್ಲ ಆ ಸ್ಯಾರಿ ಉಡ್ಸಿರೋದಾಗಿರ್ಬೋದು, ಹೂವಿನ ಅಲಂಕಾರ ಆಗಿರ್ಬೋದು. ಹಬ್ಬದ ದಿವಸ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗೋದು, ಪೂಜೆ ಮಾಡಿಸೋದು ಇದ್ದಿದ್ದೆ ಅಲ್ವಾ. ನಾನು ಸಹ ಅದಕ್ಕೇ ಹೋಗ್ಬಿಟ್ಟು ಬಂದೆ. ಮನಸ್ಸಿಗೆ ಸಮಾಧಾನ ಅನ್ನೋದಿರುತ್ತೆ. ಇನ್ನು ನಾನು ಯಾವ ರೀತಿ ರೆಡಿ ಆಗಿದೆ ಅಂತ ಸುಮ್ಮನೆ ಹಂಗೆ ಒಂದು ಕ್ಲಿಪ್ ಹಾಕಿದ್ದೆ. ಸ್ಯಾರಿ ಉಟ್ಕೊಂಡಿದ್ದೆ ನಾನು. ಹಬ್ಬದಲ್ಲಿ ಉಟ್ಕೊತೀನಿ, ನನಗೆ ಸ್ಯಾರಿ ವೇರ್ ಮಾಡೋದು ತುಂಬಾ ಇಷ್ಟ. ಬಟ್ ಅಪರೂಪಕ್ಕೆ ಉಟ್ಕೊತೀನಿ ಅಷ್ಟೇನೆ, ಯಾವಾಗಲೂ ಏನಲ್ಲ. ಸಂಜೆ ಹಬ್ಬದ ಟೈಮಲ್ಲಲ್ವ, ಬೆಳಗ್ಗೆ ವೇರ್ ಮಾಡಿ ಸಂಜೆಗೆ ಡ್ರೆಸ್ ಚೇಂಜ್ ಮಾಡ್ಕೊಂಬಿಡ್ತೀನಿ ಅಷ್ಟೇನೆ. ಇನ್ನು ಎಳ್ಳು ಬೆಲ್ಲ ತಿಂದ್ವಿ. ಇನ್ನೇನು ಮಧ್ಯಾಹ್ನ ಆಗಿತ್ತು ಅಷ್ಟರಲ್ಲಿ. ಮನೇಲೆಲ್ಲ ಹಿಂಗೆ ಗೊತ್ತಿದೆಯಲ್ಲ, ಕಡಲೆಕಾಯಿ ಅಂತೆ ಕಬ್ಬು ತಿನ್ಕೊಂಡು ಕೂತಿದ್ದು. ಬೆಳಗ್ಗೆಲ್ಲ ಪೊಂಗಲ್ ತಿಂದಿದ್ರಲ್ಲ, ಇವಾಗ ಸ್ನ್ಯಾಕ್ಸ್ ಟೈಮ್ ಅಂದ್ಕೊಂಡು ಕಡಲೆಕಾಯಿ ಎಲ್ಲ ಬೇಯಿಸಿದ್ನಲ್ಲ ಅದನ್ನೇ ತಿಂತಾಯಿದ್ರು. ಅಜ್ಜಿ, ಮೊಮ್ಮಗಳು, ತಾತ ಮತ್ತು ಎಲ್ಲರೂ ಕೂತ್ಕೊಂಡು ತಿಂತಾಯಿದ್ರು. ಅವ್ರ ತಾತ ಸಿಗ್ದಿ ಚಿಕ್ಕದಾಗಿ ಮಾಡ್ಕೊಂಡು ಕೊಡ್ತಾಯಿದ್ರು ತಾನ್ಯಂಗೆ. ಇವರು ನನಗೆ ಕೊಡು ನನಗೆ ಕೊಡು ಅಂತ, ಅವಳಿಗೆ ಯಾಕೆ ಕೊಟ್ಟೆ ನನಗೆ ಕೊಡು ಅಂತ ಮಾತಾಡಿಕೊಂಡು ತಿಂತಾಯಿದ್ರು. ಮನೆ ಹತ್ರ ನಾನು ರಂಗೋಲಿ ಯಾಕೆ ಬಿಟ್ಟಿದ್ದೆ, ಹಬ್ಬದ ದಿವಸ ಚೆನ್ನಾಗಿ ಕಾಣುತ್ತೆ, ಬಾಗಿಲು ಚೆನ್ನಾಗಿ ಕಾಣಲಿ, ಒಂಥರ ಏನೋ ರಂಗೋಲಿ ಬಿಟ್ಟದ್ದು ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು.
ನೋಡಿ, ನಾನಿದು ಬೆಳಗ್ಗೆ ಬಿಡಿಸಿರೋ ರಂಗೋಲಿ. ಹಬ್ಬ ಮುಗೀತು ಹೆಂಗೋ ಸದ್ಯಕ್ಕೆ ಸಾಯಂಕಾಲ ಆಯಿತು, ಪರವಾಗಿಲ್ಲ. ನಾ ಯಾರು ಹಿಂಗೆ ಮಾಡಿರೋದಂತ ಕೇಳ್ತೀನಿ. ಯಾರು ಹಂಗೆ ಮಾಡಿತ್ತು ರಂಗೋಲಿನ?
ನಲ್ಲ.
ಮತ್ತು ಇನ್ಯಾರು ಮಾಡಿತ್ತು?
ಅಕ್ಕ.
ಅಕ್ಕ ಏನು ಮಾಡ್ತು?
ಅಕ್ಕ ಬೇಡಿ.
ಹ್ಞೂ.
ಒತ್ತು.
ಹೆಂಗೆ ಹೆಂಗೆ ಮಾಡೋಯ್ತು?
ಎತ್ತಿತ್ತು.
ನೀನಲ್ವಾ ಮಾಡಿತ್ತು? ನೀನಲ್ವಾ ಮಾಡಿತ್ತು? ಯಾರು ಮಾಡಿತ್ತು ನಿಜ ಹೇಳು ಬೇಗ.
ನಲ್ಲ.
ಹ್ಞೂ.
ನಲ್ಲ.
ಅದು ನೀನು ಮಾಡಿರೋ ಥರನೇ ಕಾಣ್ತೈತಲ್ಲ.
ನಲ್ಲ.
ಇನ್ಯಾರು ಮಾಡಿತ್ತು?
ಅಕ್ಕ.
ನೀನು ನೋಡ್ದಾ? ಹೆಂಗೆ ಹೆಂಗೆ ಮಾಡ್ತು?
ಮಿಜಿ ಬೈ. ಯಾಕಡೆ ಬ.
ಇನ್ನು ಸಂಜೆ 6:30 ಆಗಿತ್ತು. ನಾನು ಮಾನ್ಯಂಗೆ ಹೇಳಿದ್ದೆ, ಮಾನ್ಯ ಮಧ್ಯಾಹ್ನದ ಹೊತ್ತು ಒಂದು ಸ್ವಲ್ಪ ಹೊತ್ತು ಮನೆ ಕಳಮ್ಮ, ಇನ್ನು ಸಂಜೆ ಹೋಮ್ವರ್ಕ್ ಬರೆಯೋದಿರುತ್ತೆ, ಹಾಗೆ ಎಳ್ಳು ಬೆಲ್ಲ ಬೀರಬೇಕು, ಒಂದು 5 ಮನೆಗಾನ ಹೋಗಿವಂತೆ ಅಂತ ನಾನು ಅಂದ್ಕೊಂಡೆ. ಅಂದರೆ ಇದೇ ಫಸ್ಟ್ ಟೈಮು ಮಾಡಿಸ್ತಿರೋದು. ಮುಂಚೆ ಚಿಕ್ಕವಳಾಗಿದ್ಲಲ್ಲ, ಅವಾಗೇನು ಬೇಡ ಬಿಡು, ನೆಕ್ಸ್ಟ್ ವರ್ಷ ಮಾಡೋಣ ಅಂತ ನಾನು ಸುಮ್ಮನೆ ಆಗಿದ್ದೆ. ಸರಿ, ಈ ವರ್ಷ ನಾನು ಮಾಡೋಣ ಅಂತ ಅಂದ್ಕೊಂಡು ನೋಡಿ ಹೋಮ್ವರ್ಕೂ ಬರ್ದಿಲ್ಲ, ಅರ್ಧಂಬರ್ಧ ಬರ್ದಿದ್ಲು. ಹೋಮ್ವರ್ಕ್ ಬರ್ಕೊಂಬಿಡು, ನಾನು ಅಷ್ಟರಲ್ಲಿ ಸಾಂಬಾರು ಮಾಡಿಬಿಟ್ಟಿರ್ತೀನಿ, ನೆಕ್ಸ್ಟ್ ನೀನು ರೆಡಿ ಮಾಡಿಬಿಟ್ಟು ಕಳಿಸ್ತೀನಿ ಅಂತ ಹೇಳಿದ್ದೆ. ಹೋಮ್ವರ್ಕ್ ಬರೀತಿದ್ದವಳು ಎತ್ತಿಕ್ಬಿಟ್ಟು ನೋಡಿ ಏನು ಮಾಡ್ತಿದ್ದಾಳೆ ಅಂತ ಮಲ್ಕೊಂಡು ನಿದ್ದೆ ಹೊಡಿತಾವಳೆ ಚೆನ್ನಾಗಿ. ಹೇಳಿದ ಮಾತೇ ಕೇಳ. ನಾನು ಏನೇನೋ ಅಂದ್ಕೊಂಡಿದ್ದೆ ನನ್ನ ಮಗಳಿಗೆ ಚೆನ್ನಾಗಿ ರೆಡಿ ಮಾಡಿಬಿಟ್ಟು ರೆಡಿ ಮಾಡಿ ಸಂಜೆ ಎಲ್ಲರೂ ಇವಾಗ ಸಂಜೆ ಆದಮೇಲೆ ತಾನೇ ಎಳ್ಳು ಬೀರಕ್ಕೆ ಹೋಗೋದು, ನಾನು ಹಂಗೆ ಅಂದ್ಕೊಂಡು ಸುಮ್ಮನೆ ಆಗಿದ್ದರೆ ಹಿಂಗೆ ಮಾಡ್ತಿದ್ಲು. ಇನ್ನು ಅವ್ರ ಅಜ್ಜಿ ಬಂದರು, ಅವ್ರ ಅಜ್ಜಿ ತಾನಿನ ಕರ್ಕೊಂಡೋಗಿದ್ರು ಆಚೆಗಡೆ, ಇನ್ನು ಹೋಮ್ವರ್ಕ್ ಬರೆಯೋಕ್ಕೆ ಬಿಡಲ್ಲ ಅಂದ್ಬಿಟ್ಟು. ಸರಿ ಅಂತ ಬಂದು ಕೇಳಿದ್ರು, ಎಲ್ಲಿ ಮಗನ ಕಳಿಸ್ತಾ ರೆಡಿ ಮಾಡ್ದಾ ಅಂತೆಲ್ಲ. ಹ್ಞೂ ಹ್ಞೂ ಅಂತ ನಾನು ಅಂತಿದ್ದೆ. ಆಮೇಲೆ ಅವ್ರು ಬಂದು ಅವ್ರು ನೋಡೇ ಇರಲಿಲ್ಲ. ನೋಡು ಇಲ್ಲೇ ತಲೆಗೆ ಹಾಕೊತಾರಲ್ಲ ಬೈತಲೆ ಬಟ್ಟು, ಅದನ್ನು ನೋಡಿ ಇಲ್ಲೇ ಬಿಟ್ಟಿದ್ಯ ಮಗ, ಹಾಕೊಬೇಕು ಸಂಜೆ ಅಂತ ಹೇಳಿದ್ಲು ಅಂತಂದರು. ಆಮೇಲೆ ನೋಡ್ತಾವ್ರೆ ದಿವಾನ್ ಮೇಲೆ ಮಲ್ಗೆ ಇಲ್ಲೇ ಅವಳೆ ಅಂತ ಅಂದರು. ಇನ್ನೇನು ಮಾಡೋದು, ಮನೆ ಕಡೆ ನಿದ್ದೆ ಮಾಡ್ತಾವಳೆ ಅಂತ ನಾನು ಅಂದೆ. ಸರಿ ಅಂದ್ಬಿಟ್ಟು ನಾನು ಸಾಂಬಾರು ಮಾಡಿಕೊಂಡೆ. ನಿಂಗೆ ಗೊತ್ತಿದೆಯಲ್ಲ, ಸಂಕ್ರಾಂತಿ ಹಬ್ಬ ಅಂದಮೇಲೆ ಇದ್ಕಿನ ಬೇಳೆ ಸಾಂಬಾರೇನೆ ಫಿಕ್ಸು. ಸೊ ಇದ್ಕಿನ ಬೇಳೆ ಸಾಂಬಾರು ಮಾಡಿ ಮುದ್ದೆ ಮಾಡಿದ್ದೆ. ಇನ್ನು ಪಾತ್ರೆಗಳು ಹಾಗೆ ತೊಳ್ಕೊತಿದ್ದೆ. ಪಾತ್ರೆ ಸಂಜೆ ತೊಳೆಯೋಕ್ಕಾಗಿರಲಿಲ್ಲ, ಸ್ವಲ್ಪ ಸೋಂಬೇರಿಯಾಗಿ ಹೋಗ್ಬಿಟ್ಟಿದ್ದೆ. ಸರಿ, ಆಮೇಲೆ ಒಂದೇ ಸತಿ ಅಡುಗೆ ಮಾಡ್ಕೊಂಡಾಗ ಒಂದು ಕಡೆ ಅಡುಗೆ ಮಾಡ್ದಂಗೆ ಇನ್ನೊಂದು ಕಡೆ ಹಾಗೆ ತೊಳ್ಕೊಬೋದು ಪಾತ್ರೆಗಳನ್ನ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೆ. ಎಲ್ಲ ತೊಳ್ಕೊಂಡಿದ್ದಾಯಿತು. ಮುದ್ದೆಯನ್ನು ಸಹ ಮಾಡಿದ್ದೆ. ನಮ್ಮ ಮನೇಲಿ ನಾನು ಹೇಳಿವ ನಮ್ಮ ಮಾವಂಗೆ ಏನೇ ತಿಂದರೂ ಮುದ್ದೆ ತಿಂದಷ್ಟು ಸಮಾಧಾನ ಅವ್ರಿಗೆ ಆಗೋದಿಲ್ಲ. ಸೊ ಬೇಗನೆ ಅಡುಗೆ ಮಾಡಿಬಿಡಮ್ಮ, ಇನ್ನು ಬೆಳಗ್ಗೆ ಎಲ್ಲ ಅದು ಇದು ತಿಂದಿದ್ದೆ ಆಯಿತು, ಮುದ್ದೆ ಮಾಡಿಬಿಡು ಬೇಗ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ಮಾಡಿ ಹಾಟ್ ಬಾಕ್ಸ್ಗೆ ಹಾಕಿ ಇಟ್ಬಿಟ್ಟಿದ್ದೀನಿ. ಸೊ ಇಷ್ಟ ಆಗಿತ್ತು ಸ್ನೇಹಿತರೆ ಇವತ್ತಿನ ವ್ಲಾಗ್. I hope ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. Thank you.